ನಮಸ್ಕಾರ ರೀಪ ಎಲ್ಲರಿಗೂ. ಬೆಳಗಾವಿ ವಿಧಾನ ಪರಿಷತ್ ಚುನಾವಣೆ ಇಡೀ karnataka ನೋಡ್ತೈತಿ. ಯಾಕೆ ನೋಡ್ತೈತ್ರಿ? ಇಲ್ಲಿ ಕುಂದಾ ಕರ್ದಂಟಕ್ಕೆ ವಿರುದ್ಧ ತದ್ವಿರುದ್ಧ ಐತ್ರಿ. ಯಾವಾಗಲೂ ಕುಂದಾ ಹೆಚ್ಚು ಕರದಂಟ ಹೆಚ್ಚು ತೂಕ ಮಾಡಿ ನೋಡ್ತಾರ್ರಿ ಜನ. ಹಂಗಾದ್ರೆ ಕುಂದಾದಾಗ ಎಷ್ಟು ವಿಟಾಮಿನ್ ಅದಾವು, ಕರ್ದಂಟದಾಗ ಎಷ್ಟು ವಿಟಾಮಿನ್ ಅದಾವು, ಶಡ್ಡ ಹೊಡೆದು ತೋರಿಸ್ಬೇಕ್ರಲ್ಲ. ಹಂಗೆ ತೋರಿಸೋ ಸಲುವಾಗಿ ಕುಂದಾ ಕರದಂಟ ಅಖಾಡದಾಗ ಹೇಳ್ತಾವ್ರಿ. ಇನ್ನು ಜನ ಕುಂದಾ ಬಯಸ್ತಾರೋ ಏನು ಜನ ಕರದಂಟ ಬಯಸ್ತಾರೋ, ಹಂಗೆ ಒಂದು ತ್ರಿಕೋನ ಸ್ಪರ್ಧೆ ಬೆಳಗಾವಿ ಜಿಲ್ಲಾದಾಗ ನಡೆದೈತಿ. ಮೂರು ಘಟಾನುಘಟಿಗಳ ಸ್ಪರ್ಧೆ ಜಬರ್ದಸ್ತ್ ನಡೆದೈತಿ ಕುಸ್ತಿ. ಈಗ ಜಂಗಿ ನಿಕಾಲಿ ಕುಸ್ತಿ ನೋಡಾಕ ಭಾರತ ದೇಶ ಅಟ್ಟ ಅಲ್ರಿ, ನಮ್ಮ ಅನಿವಾಸಿ ಭಾರತೀಯರದಾರ್ರಿ ಅಮೇರಿಕಾ, ಇಂಗ್ಲೆಂಡ, ಇಸ್ರೇಲ, ನೆದರ್ಲ್ಯಾಂಡ್ದಿಂದ ನಮ್ಮ ಆತ್ಮೀಯ ವೀಕ್ಷಕರ ನಮ್ಮ ಜವಾರಿ ಭಾಷೆದ ಬೆಳಗಾವಿ ಜಿಲ್ಲಾದ ಸುದ್ದಿ ನಮಗೆ ನಂಬರ್ ಒನ್ ಚಾನಲ್ದವ್ರು ತಿಳಿಸ್ತಾರ್ರಿಪ್ಪ. ಅದರ ಸಲುವಾಗಿ ಭಾಳ ನಾವು ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ ಅಂತೇಳಿ ಏನೈತ್ರಿಪ್ಪ ಇವತ್ತು ಹೇಳ್ರಿ ಅಂತೇಳಿ ನಮಗೆ ಫೋನ್ ಮಾಡಿ ಕೇಳ್ತಾರೆ ನೋಡ್ರಿ. ಅಂತಾರಾಷ್ಟ್ರೀಯ ಕರೆ ಮಾಡ್ತಾರೆ ಪಾಪ ನಮ್ಮ ಅಭಿಮಾನಿಗಳು, ಅವ್ರು ನಾವು ನೋಡಿಲ್ಲ. ಆದ್ರೆ ಅನಿವಾಸಿ ಭಾರತೀಯರ ಏನೇನು ಕೈಗಾರಿಕಾ ಉದ್ಯಮ ಸಲುವಾಗಿ, ಏನೇನೋ ಉದ್ಯೋಗ ಸಲುವಾಗಿ ಅಲ್ಲಿ ಹೋಗಿ ತಮ್ಮ ಕುಟುಂಬ ಸಮೇತ ಏನು ನೆಲೆಸ್ಯಾರ, ಅವ್ರ ಮನ್ಯಾಗ ದೊಡ್ಡ ಅರವತ್ತು ಎಪ್ಪತ್ತು ಇಂಚದು ದೊಡ್ಡ ಸ್ಕ್ರೀನ್ ಟಿ ವಿ ಅದಾವ್ರಿ. ಆ ಟಿ ವಿಗೆ ಮೊಬೈಲ್ ಕನೆಕ್ಟ್ ಆನ್ಲೈನ್ ಮಾಡ್ತಾರಂತ್ರಿ ಅವ್ರು. ಇಡೀ ಕುಟುಂಬ ನೋಡ್ತಾರಂತ ಜವಾರಿ ಭಾಷೆ ನೋಡ್ರಿ ಅಲ್ಲಿ ಹೆಂಗೆ ಮಾತಾಡ್ತಾರೆ. ಜೋಳದ ರೊಟ್ಟಿ, ಜುಣಕ, ಶೇಂಗಾ ಚಟ್ನಿ ಇಂಥವೆಲ್ಲ ಮಾತುಗಳು ಕೇಳ್ಬೇಕಾರೆ ಅವ್ರಿಗೂ ಹುರುಪ್ ಬರ್ತೈತಿರಲ್ಲ, ನಮ್ಮ ಒಬ್ಬ ಮಾತಾಡತನಪ ಅಂತೇಳಿ. ಅದರ ಸಲುವಾಗಿ ಕುಂದಾ ಕರದಂಟ ನಗರಿದ ಹೇಳಕ್ ಬಂದನ್ರಿ. ಕುಂದಾ ಕರದಂಟ ನಗರಿದಾಗ ನೋಡ್ರಿ ಏನು ನಡ್ದೈತೆ ಅಂದ್ರೆ, ಈಗ ಕರದಂಟದ ತಾಕತ್ತು ಹೆಚ್ಚಾಗ್ತೈತ್ರಿ ಯಾವಾಗಲೂ. ಯಾಕೆ ಗೊತ್ತೈತೇನ್ರಿ? ಘಟಾನುಘಟಿಗಳದಾರ್ರಿ ಅಲ್ಲಿ ನಾಲ್ಕರಿಂದ ಐದು ಮಂದಿ. ಅಪ್ಪ ನಾಲ್ಕರಿಂದ ಐದು ಮಂದಿ ಪೈಲ್ವಾನ್ರದಾರ. ಅವ್ರು ಯಾವ ಪೈಲ್ವಾನಿಗೆ ಶಡ್ ಹೊಡಿತಾರೋ ಆ ಮುಂದೆ ಕುಸ್ತಿ ಆಡಾಕ ಬರೋ ಪೈಲ್ವಾನ ಆ ಮೈದಾನಕ್ಕೆ ಬರೋದಿಲ್ಲ. ಹಂಗೆ ತಾಕತ್ತು ಇಟ್ಕೊಂಡಾರ್ರಿ. ಯಾಕಂದ್ರೆ ಅವರಲ್ಲಿ ಏನು ಅರ್ಹತೆ ಹೇಳ್ರಿ ನೋಡೋಣ. ಮೊಟ್ಟ ಮೊದಲು ಅವ್ರದ್ದು ಸರ್ಟಿಫಿಕೇಟ್ ಏನು ಗೊತ್ತೈತೇನ್ರಿ? ಅವ್ರು ಮಾಡೋದು ಸಮಾಜ ಸೇವೆ ಫಸ್ಟ್, ಆಮೇಲೆ ಮುಂದ್ರಿ ಸಮಾಜ ಸೇವೆ, ಜನಸೇವೆ, ಜನರ ಕೆಲಸ ಮಾಡೋದು, ಜನರಿಗಾಗಿ ಜನರಿಗೋಸ್ಕರ ಬದುಕುದ ನಮ್ಮ ಕುಟುಂಬ ಅಂತೇಳಿ jarkiholi ಕುಟುಂಬ ಘಂಟಾಘೋಷವಾಗಿ ಎಲ್ಲ ಕಡೆ ಹೇಳ್ತಾರೆ ಐದು ಮಂದಿ. ಈಗ ನೋಡ್ರಿ ಯಕ್ಷ ಪ್ರಶ್ನೆ ಹೆಂಗೆ ಬಂದೈತಿ. ಅಂಬಿರಾವ್ ಪಾಟೀಲ್ ಅಂದ್ರೆ ನೀವು ಹಂಗೆ ಸಾಮಾನ್ಯ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಕೂತಲ್ಲೇನ ರಿಮೋಟ್ ಕಂಟ್ರೋಲಿಂಗ್ ಆಡಿಸ್ತಾರ ಅವ್ರು. ಅವರಲ್ಲಿ ಐತೆ ಅದು ಶಕ್ತಿ. ಅಂಥ ಶಕ್ತಿ ಎಲ್ಲರಿಗೂ ಬರೋದಿಲ್ಲ. ಯಾಕಂದ್ರೆ ದೇವರು ಒಬ್ಬೊಬ್ರಿಗೆ ಕೊಟ್ಟಿರ್ತಾನೆ, ಒಬ್ಬೊಬ್ರಿಗೆ ಕೊಟ್ಟಿರೋದಿಲ್ಲ. ಅಂಬಿರಾವ್ ಪಾಟೀಲ್ ಅವ್ರಿಗೆ ಒಂದು ಇಂಥ ಶಕ್ತಿ ಕೊಟ್ಟಾನ. ಇಡೀ ಜಿಲ್ಲಾದಾಗ ಒಂದು ಚಂದ ನೆಟ್ವರ್ಕ್ ಐತಿ ಅಂಬಿರಾವ್ ಪಾಟೀಲ್ದು. ಈಗ M L C election ಬಂದೈತಿರಲ್ಲ, ಇನ್ನು lakhan jarkiholiನ ಹೆಂಗಾರೆ ಆರಿಸಿ ತರಬೇಕರಲ್ಲ, ತಂದ ತರ್ತಾರೆ. ಮೊಟ್ಟ ಮೊದಲ ಲೀಡ್ದಿಂದ ಬರೋದು lakhan jarkiholi ಬೆಳಗಾವಿ ಜಿಲ್ಲಾದಾಗ. ಪಕ್ಷ ಟಿಕೆಟ್ ಕೊಡಲೇ ಬಿಡಲಿ, ಆ ಪಕ್ಷ ಇಲ್ಲಿ ಇಂಪಾರ್ಟೆಂಟ್ ಅಲ್ರಿ, ವ್ಯಕ್ತಿ ಇಂಪಾರ್ಟೆಂಟು. ಅವ್ರು ಯಾವುದೇ ಪಕ್ಷದಿಂದ ನಿಂತರೂ ಸಹಿತ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ jarkiholi ಕುಟುಂಬ. ಇಲ್ಲಿ jarkiholi ಕುಟುಂಬದ ಅಭಿಮಾನಿ ಓಟ್ ಒಂದು ರಿಸರ್ವ್ ಅದಾವ್ರಿ, ಎಪ್ಪತ್ತು ಪರ್ಸೆಂಟ್ ಅದಾವ್ರಿ. ಮೂವತ್ತು ಪರ್ಸೆಂಟ್ ಮಾತ್ರ ಪಕ್ಷದ ಓಟ್ ಬರ್ತಾವ. ಎಪ್ಪತ್ತಂದ್ರೆ ಮುಗಿದ ಹೋತ್ರಲ್ಲ, ಎಪ್ಪತ್ತರಾಗ ಆರ್ಸೆ ಬಂದಂಗೆ. lakhan jarkiholi ವಿಧಾನ ಪರಿಷತ್ ಪ್ರವೇಶ ಖಚಿತ ಅಂತ ಹೇಳ್ತಾರ್ರಿ. balachandra jarkiholi ಏನು ಹೆಣ್ಯಾಕತ್ತಾರಲ್ಲಿ ಚಾಣಕ್ಯ ತಂತ್ರ, ramesh jarkiholi ಅದಕ್ಕೆ ಸಿಕ್ಕ ಹೊತ್ತಾರ. ಅಂಬಿರಾವ್ ಪಾಟೀಲ್ ಅದನ್ನು ನೋಡಿದ ತಕ್ಷಣ ಲಕ್ಕನ್ ಸಹಿ ಮಾಡಿಬಿಡ್ತಾರೆ. ನೋಡ್ರಿ ಹೆಂಗೈತಿ, ಸುಗ್ರೀವಾಜ್ಞೆ ಇದ್ದಂಗೆ ರೀ. ಅಭಿಮಾನಿಗಳು ಭಾಳ ಇದ್ರಂದ್ರೆ ಜನ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಅಭಿಮಾನಿಗಳ ಒಕ್ಕೂಟ ಐತ್ರಿ ಇಲ್ಲಿ. ಅದರ ಸಲುವಾಗಿ ವಿಧಾನ ಪರಿಷತ್ ಸದಸ್ಯನಾಗಿ ಚಿಕ್ಕ ಸಹೋದರ ಪ್ರವೇಶ ಮಾಡ್ಬೇಕನ್ನೋದು ಈ ಎಲ್ಲಾರ್ದ ಭಾವನೆ ಐತಿ, ಅಣ್ತಮ್ರದು ಐತಿ. ಅದಕ್ಕಿಂತ ಹೆಚ್ಚಿಂದ ಅವರ ತಾಲೂಕಿನ ಅಭಿಮಾನಿಗಳ ಲಕ್ಷಾಂತರ ಮತಗಳ ಬ್ಯಾಂಕ್ದಿಂದ ಭಾರಿ ಲೀಡ್ದಿಂದ ಬರ್ತಾರ ಅವ್ರು. ಈಗ ಅವ್ರ ಲೀಡ್ದಿಂದ ಬರೋ ಸಲುವಾಗಿ ರಮೇಶ್ ಜಾರಕಿಹೊಳಿನೂ ಸುಮ್ ಕೂತಿಲ್ರಿ. ತಕ್ಷಣ ಗಾಡಿ ತೊಗೊಂಡು ಖಾನಾಪುರ ಖಾನಾಪುರ ಕಾಗವಾಡ ಕಾಗವಾಟು ಅಥಣಿ ಧಡಲ್ ಧಡಲ್ ಹೊಂಟಾರ, ಧಡಲ್ ಧಡಲ್ ಭೇಟಿಯಾಗತ್ತಾರ. ಆದ್ರೆ ಆರಿಸಿ ಬರೋದಂತೂ ಗ್ಯಾರಂಟಿ. ಮೊಟ್ಟ ಮೊದಲು ಹೇಳ್ತಾರೆ ramesh jarkiholi ಒಂದು ಮಾತು, ಪ್ರಥಮ ಪ್ರಾಶಸ್ತ್ಯದ ಮತ mahantesh kavathgimath ಗೆಲ್ಲುದಂತೂ ಗ್ಯಾರಂಟಿ. ದ್ವಿತೀಯ ಪ್ರಾಶಸ್ತ್ಯದ ಮತ ಕಾಂಗ್ರೆಸ್ ಸೋಲಿಸಲಿಕ್ಕೆ. ಹಂಗಂದ್ರ ಯಾರನ್ನ ಸೋಲ್ಸಾಕ್ರಿ? ಕುಂದಾ ಸೋಲ್ಸಾಕ್. ಕುಂದಾ ಅಂದ್ರೆ ಯಾರು ಗೊತ್ತೈತ್ರಲ್ಲ, ಲಕ್ಷ್ಮೀ ಅಕ್ಕ, ಅಕ್ಕ ತಾಯಿ, ಲಕ್ಷ್ಮೀ ತಾಯಿ, ಲಕ್ಷ್ಮೀ ತಾಯಿ ಕುಂದ ಆದ್ರೆ ramesh jarkiholi ಕರ್ದಂಟ ಆಗ್ತಾರ. jarkiholi ಕುಟುಂಬ ಕರ್ದಂಟಿರುವಾಗ Laxmi hebbalkar ಕುಂದಾದಿಂದ ಬಂದ್ರೆ ಇನ್ನು ಕುಂದಾ ಹೆಚ್ಚಾಕೈತೋ ಕರ್ದಂಡ ತಾಕತ್ ಹೆಚ್ಚಾಕೈತೋ ಅನ್ನೋದ ಜನ ಈಗಾಗಲೇ ನಿರ್ಣಾಯಕ ಮಾಡಿ ಫಲಿತಾಂಶ ಘೋಷಣೆ ಮಾಡ್ಯಾರ್ರಿ. ಪ್ರಥಮ ಪ್ರಾಶಸ್ತ್ಯದ ಮತ ramesh jarkiholi ಏನ್ ಹೇಳ್ತಾರ? mahantesh kavathgimath ಬಿ ಜೆ ಪಿಯಿಂದ. ದ್ವಿತೀಯ ಪ್ರಾಶಸ್ತ್ಯದ ಮತ lakhan jarkiholi. ಟಿಕೆಟು ಕೇಳ್ರಿ, ಟಿಕೆಟ್ ಸಿಗಲಿ ಬಿಡ್ಲಿ, ಕೇಳುವಂಗೆ ಕೇಳೇವಿ, ಅರ್ಜಿ ಹಾಕೇವಿ, ಕೊಟ್ರೆ ಟಿಕೆಟ್ ಕೊಡ್ಬೋದು, ಕೊಡ್ಲಿಲ್ಲ ಅಂದ್ರೂ ಪಕ್ಷೇತರ ನಿಲ್ಬೋದು. ಪಕ್ಷೇತರದಿಂದಲೂ ಗ್ಯಾರಂಟಿ, ಪಕ್ಷದಿಂದಲೂ ಗ್ಯಾರಂಟಿ. ಯಾಕಂದ್ರೆ jarkiholi ಮನೆತನದ ಒಂದು ವೈಶಿಷ್ಟ್ಯ ಹಂಗೈತ್ರಿ ಅದು. ಅವ್ರು ಯಾವ ಪಕ್ಷದಾಗ ಇರ್ತಾರ ಅಲ್ಲಿ ಹೋಟ್ ಹಾಕಿ ಬರ್ತಾರೆ ಜನ, ಒಂದು ಮಾತು ಕೇಳೋದಿಲ್ಲ. ಅವ್ರು ನಮ್ಮವ್ರ, ನಮಗದು ಅಡ್ಡೆ ಹೆಸರು ಬದಲಾಗಬಾರ್ದು ನಮ್ಮ ತಾಲೂಕದಾಗ ಅಂತಾರೆ. ಇನ್ನು ಮೂರನೇ ವ್ಯಕ್ತಿ ಯಾರ್ರಿ ಇದರಲ್ಲಿ ಚಾಣಕ್ಯ ತಂತ್ರ ತಯಾರು ಮಾಡೋ ಸಲುವಾಗಿ satish jarkiholi ಭಾಳ ಗಂಭೀರ ಆಲೋಚನೆ ಮಾಡಾಕತ್ತಾರ್ರಿ. ಇನ್ನು ಏನು ಮಾಡಬೇಕು? ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ channaraj hattiholi ಲಕ್ಷ್ಮೀ ತಾಯಿ ಅಕ್ಕನ ಸಹೋದರಗೆ ಟಿಕೆಟ್ ಕೊಟ್ಟಾರ. ಇನ್ನು channaraj hattiholi ಬಗ್ಗೆ ಹೆಂಗ ನಾ ರಣತಂತ್ರ ಮಾಡಬೇಕನ್ನೋದು ಈಗ Laxmi hebbalkar ಮತ್ತು satish jarkiholi ಭಾಳ ಚಿಂತೆಯಿಂದ ಡಿಸ್ಕಸ್ ಮಾಡಕತ್ತಾರ್ರಿ. ಯಾವ ರೀತಿ ನಾವು ಬಲಿ ಹೆಣಿಬೇಕು, ಆ ಬಲಿಯಾಗ ಕರೆಕ್ಟಾಗಿ ಮತಗಳು ಬೀಳಬೇಕು, ಆ ಮತಗಳು ಬಿದ್ದು ಅಂದ್ರೆ channaraj hattiholi ಗೆಲ್ಲಬಹುದು. ಆದ್ರೆ ಮತ್ತೊಂದಿಲ್ಲಿ ವೈಶಿಷ್ಟ್ಯ, Laxmi hebbalkar jarkiholi ಕುಟುಂಬ ಜೊತೆ ಭಾಳ ಅನ್ಯೋನ್ಯ ಸಂಬಂಧ ಇದ್ದಾಗ jarkiholi ಚಾಕಚಕ್ಯತೆ ಎಲ್ಲ ಕಲಿತು ಬಿಟ್ಟಾಡ್ರಿ ಅಕ್ಕ. ಸಹೋದರಿ ರೀ, ನಮ್ಮ ಮೇಲೆ ಭಾಳ ಪ್ರೀತಿ ಪಾಪ, ನಾವು ಏಕವಚನಲ್ಲೇ ಮಾತಾಡ್ತೀವಿ. ನಮ್ಮ ಅಕ್ಕಕಿ Laxmi hebbalkar jarkiholi ಅವರ ಕುಟುಂಬದ ಜೊತೆ ಅನೋನ್ಯ ಸಂಬಂಧ ಇದ್ದಾಗ, ರಾಜಕೀಯ ಒಡನಾಟಿ ಇದ್ದಾಗ, ಅವಾಗ ಏನು jarkiholi ಸಹೋದರರು ಯಾವ ರೀತಿ ಚುನಾವಣೆಗಳನ್ನ ಎದುರಿಸ್ತಿದ್ರು, ಯಾವ ರೀತಿ ನೆಟ್ವರ್ಕ್ ಮಾಡ್ತಿದ್ರು ಅನ್ನೋದ ಅರಿಗೆ ಕುಡ್ದಾಡ್ರಿ ಅಮ್ಮ ತಾಯಿ ಲಕ್ಷ್ಮಿ ಅಕ್ಕ. ಅದು ದುಬಾರಿ ಆಗ್ಬೋದ್ರಿ, ಹೇಳಕ್ ಬರಂಗಿಲ್ರಿ. ಯಾಕಂದ್ರ ಕಲ್ತಾವನ್ಕಿಂತ ಕಲಿಸಿದವ ಭಾಳ ಶಾನೆ ಆತಾಂತ್ರಿ. ಕಲ್ತಾವ್ ಕಲಿಸಿದವ ಏನಿರ್ತಾನ್ರಲ್ಲ, ಯಾರಿಗೆ ಕಲ್ಸಿರ್ತಾನೋ ಶಿಷ್ಯ ಭಾಳ ಶಾನೆ ಹಾಕಾಣಂತ್ರಿ. ಹಾಗೆಲ್ಲರೆ ಮತ್ತು ಶಿಷ್ಯ ಶಾಣೆ ಆಗಿ ಏಟಿಗೆ ಎದಿರೇಟು ಕರ್ದಂಟ್ಕಿಂತ ಕುಂದ ತಾಕತ್ತು ಭಾಳ ಐತಿತ್ತ ಹೇಳಿ ಎಲ್ಲರೇ ಲಕ್ಷ್ಮೀ ತಾಯಿ ತೋರಿಸಿ ಕೊಟ್ಲಂದ್ರ ಮತ್ತು ಖಡ್ಗ ಜಳಪ್ಸೋದು ನೋಡ್ರಿ. ಇಂಥ ರಣರಂಗದ ಇದು Gokak ತಾಲೂಕಲ್ಲ, ಬೆಳಗಾವಿ ಜಿಲ್ಲಾ ಚುನಾವಣಾ. mahantesh kavathgimath ದ ವೈಶಿಷ್ಟ್ಯ ಹೇಳ್ತೇನ್ರಿ, ನಿರಾಳ ವ್ಯಕ್ತಿ, ಸಮಾಧಾನ ವ್ಯಕ್ತಿ, ಈಗಾಗಲೇ ಆಯ್ಕೆ ಆದಂಥ ವ್ಯಕ್ತಿ. ಯಾಕಂದ್ರೆ ramesh jarkiholi ನ ಘಂಟಾಘೋಷವಾಗಿ ಹೇಳ್ಯಾರ, ಮೊದಲನೇ ಮತಾರ mahantesh kavathgimath ಕ್ಕೆ ಮುಗ್ದ ಹೋದ್ರಿ ಅಲ್ಲಿ ಎಲೆಕ್ಷನ್ ಆದಂಗೆ. ಇನ್ನು ದ್ವಿತೀಯ ಮತ ಕಾಂಗ್ರೆಸ್ ಸೋಲಿಸಲಿಕ್ಕೆ, ಬಿ ಜೆ ಪಿಗೆ ಗೆಲ್ಲಿಸಲಿಕ್ಕೆ mahantesh kavathgimath ಕ್ಕೆ ಹೋಟ, ಈ ಎರಡನೇ ಹೋಟ ಕಾಂಗ್ರೆಸ್ ಸೋಲಿಸಲಿಕ್ಕೆ. ಹಂಗಾದ್ರೆ lakhan jarkiholi ತಾಟನ್ಯಾಗ ತುಪ್ಪದ ಹೋಳಿಗೆ ಬೆತ್ತ ಅನ್ನೋದ್ರಿ ತಿಳ್ಕೊಂಡ ಬಿಡ್ರಿ ನೀವು. ನಮ್ಮ ಬೆಳಗಾವಿ ಜಿಲ್ಲಾ ರಾಜಕಾರಣದ ತಂತ್ರ ಮತ್ತು ತಂತ್ರದ ಬಲಿ ಹೆಣೆಯವ್ರದ ಸಂಪೂರ್ಣ ವಿವರ ನಿಮಗೆ ಹೇಳಿದ್ದೀನಿ. ನಿಮಗೆ ಹೆಂಗೆ ಅನಿಸ್ತೈತಿ ಲಕ್ಷ್ಮೀ ಅಕ್ಕ ಬಗ್ಗೆ, satish jarkiholi ಬಗ್ಗೆ ಮತ್ತು ramesh jarkiholi ಬಗ್ಗೆ, balachandra jarkiholi, ಅಂಬಿರಾವ್ ಪಾಟೀಲ್ ಇದರಲ್ಲಿ ಯಾರ ಮೇಲುಗೈ ಸಾಧಿಸ್ತಾರ, ಯಾವ ರಣತಂತ್ರಗಳಿಂದ ವಿಧಾನ ಪರಿಷತ್ತು ಯಾರು ಪ್ರವೇಶ ಮಾಡ್ತಾರ, ಮತದಾರ ಯಾವ ದಿಕ್ಕು ತೋರಿಸ್ತಾರ ಅನ್ನೋದ ನೀವು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕಿರಲ್ಲ. jarkiholi ಸಾಮ್ರಾಜ್ಯ ಅಳಗಾಡಿಸ್ಬೇಕಾದ್ರೆ ಅದಕ್ಕೂ ಒಂದು ಶಕ್ತಿ ಬೇಕು, ದೊಡ್ಡ ಪ್ರಯತ್ನ ಮಾಡ್ಬೇಕು, ದೊಡ್ಡದಕ್ಕೊಂದು ನೆಟ್ವರ್ಕ್ ತಯಾರು ಮಾಡ್ಕೊಂಡ್ ಬರ್ಬೇಕ್ರಿ. ಯುದ್ಧ ಆಡ್ಬೇಕಾರ ಸಾಮಾನ್ಯ ಅಲ್ರಿ, ಯಾಕಂದ್ರೆ ಸಮಬಲ ಹೋರಾಟ ಆಗ್ಬೇಕಿರಲ್ಲ. ಸಮಬಲ ಹೋರಾಟ ಮಾಡೋ ಸಲುವಾಗಿ ಈಗ ಸಣ್ಣ ವಯಸ್ಸಿನ ಯುವಕ channaraj hattiholi, ಲಕ್ಕಣ ಜಾರಕಿಹೊಳಿನೂ ಸಹಿತ ಸಣ್ಣ ಯುವಕರಿ. ಇಬ್ಬರು ನನ್ನ ಅನಿಸಿದ ಮಟ್ಟಿಗೆ ಒಂದು ಈ ಮೂರ್ನಾಲ್ಕು ವರ್ಷ ಹೆಚ್ಚ ಕಡಿಮೆ ಇರ್ಬೋದು. ಆದ್ರೆ ಅವರಿಬ್ಬರಲ್ಲಿ ಹತ್ತುದು ಯಾರ ಕೊರಳಿಗೆ ಗೆಲುವಿನ ಮಾಲೆ, ಯಾರ ಕೊರಳಿಗೆ ಬೀಳ್ತೈತಿ ಇನ್ನು ಕಾದು ನೋಡೋಣ್ರಲ್ಲ ಫಲಿತಾಂಶ ಬಂದ ಮೇಲೆ. ಹಂಗಾದ್ರೆ ಯಾರು ಗೆಲ್ತಾರ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಅಂಬಿರಾವ್ ಪಾಟೀಲ್ ಮಾ ಏನು ಮಾಡಾಕತ್ತಾರ, balachandra jarkiholi ಏನು ಮಾಡಾಕತ್ತಾರ, satish jarkiholi ಏನು ಮಾಡಾಕತ್ತಾರ? ಇವ್ರು ಎಲ್ಲರ್ಕಿಂತಲೂ ಹಿರಿಯಣ್ಣ ramesh jarkiholi ಏನು ಮಾಡಾಕತ್ತಾರ ಅದನ್ನು ನಿಮಗೂ ಸಂಪೂರ್ಣ ವಿವರ ಗೊತ್ತಾಗಿರ್ತೈತಿ. ನಾವು ಹೇಳೋಕ್ಕಿಂತ ಮೊದಲ ನೀವು ಮನಸ್ಸಿನಾಗ ಇಟ್ಕೊಂಡಿರ್ತೀರಿ. ನಮ್ಮ ಕಮೆಂಟ್ ಬಾಕ್ಸ್ನಾಗ ನೇರವಾಗಿ ತಿಳಿಸ್ಬಿಡ್ರಲ್ಲ, ಮತ್ತೆ ನಾ ಬಿತ್ತರಣೆ ಮಾಡ್ತಾನೆ. ಹೌದ್ರಿಪ್ಪ? ಹಂಗಾರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತಿರಲ್ಲ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ? ಮಾಡ್ರಿ. ಇನ್ನೊಂದು ಎರಡು ಮೂರು ಲಕ್ಷ ಸಬ್ಸ್ಕ್ರೈಬ್ ಮಾಡಿರಿ, ಎರಡು ಮೂರು ಲಕ್ಷ ಫಾಲೋ ಮಾಡಿರಿ. ಮತ್ತು ನನ್ನ ಗತ್ತ ಗಮ್ಮತ್ತ, ಮತ್ತು ನನ್ನ ಸುದ್ದಿ ಸ್ವಾರಸ್ಯ ಹುರುಪು ಬರ್ತೈತಿ ನನಗೆ ಹೇಳಕ್ಕೆ. ಹಂಗಾದ್ರೆ ಮತ್ತೆ ಬರಲ್ರಿ ಬೇರೆ ಸುದ್ದಿ ತೊಗೊಂಡ. ನಮಸ್ಕಾರ ರೀಪ.